ಹಲೋ ನಮಸ್ಕಾರ. ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡ್ತಾ ಇರುವ Thalapathy Vijay ಅವರ ಗೋಟ್ ಎನ್ನುವ ಸಿನಿಮಾವು ಮೊದಲ ದಿನ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಲ್ಲಿ ಹಾಗೆ ಕರ್ನಾಟಕದಲ್ಲಿ ಗಳಿಸಿದ್ದೆಷ್ಟು, ಹಾಗೆಯೇ ಉಪೇಂದ್ರ ಅವರ ಉಪೇಂದ್ರ ಎನ್ನುವ ಸಿನಿಮಾದ ರೀ ರಿಲೀಸ್ ಡೇಟ್ ಮುಂತಾದ ಇಂದಿನ ಹಲವಾರು ಸಿನಿಮಾ ಸುದ್ದಿಗಳನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳುವ. ಹಾಗಾದರೆ ಬನ್ನಿ ಇವತ್ತಿನ ಈ ವಿಡಿಯೋವನ್ನು ಶುರು ಮಾಡುವ. ಕನ್ನಡದಿಂದ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ಇಬ್ಬನಿ ತಬ್ಬಿದ ಇಳೆಯಲಿ ಎನ್ನುವ ಸಿನಿಮಾದ ಅಡ್ವಾನ್ಸ್ ಬುಕ್ಕಿಂಗ್ ಈಗಾಗಲೇ ಆರಂಭಗೊಂಡು ಒಳ್ಳೆಯ ರೆಸ್ಪಾನ್ಸ್ ಕೂಡ ಪಡೆದುಕೊಂಡಿದೆ. ಸಿನಿಮಾದ ಪ್ರೀಮಿಯರ್ ಶೋ ನಿನ್ನೆ ನಡೆದಿತ್ತು. ಸಿನಿಮಾದ ಪ್ರೀಮಿಯರ್ ಶೋನಿಂದ ಕೂಡ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೇಳಿಬಂದಿರುವುದರಿಂದ ಸಿನಿಮಾ ಒಂದೊಳ್ಳೆ ಗಳಿಕೆಯನ್ನು ಹಾಗೆಯೇ ಒಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಇವತ್ತು ಥಿಯೇಟರ್ಗೆ ರಿಲೀಸ್ ಆಗಲಿದೆ. The goat ಎನ್ನುವ ಸಿನಿಮಾವು ಹೆಚ್ಚಾಗಿ ಇದೀಗ ಕರ್ನಾಟಕದಾದ್ಯಂತ ಸ್ಕ್ರೀನನ್ನು ಡೊಮಿನೇಟ್ ಮಾಡಿರುವುದರಿಂದ ಈ ಸಿನಿಮಾಕ್ಕೆ ಹೆಚ್ಚು ಸ್ಕ್ರೀನ್ ಅಂತೂ ಇವತ್ತು ಥಿಯೇಟರ್ಗಳಲ್ಲಿ ದೊರೀತಾ ಇಲ್ಲ. ಮೊದಲ ಶೋನಿಂದ ಒಳ್ಳೆಯ ರೆಸ್ಪಾನ್ಸ್ ದೊರೆತರೆ ನಾಳೆಯಿಂದ ಒಳ್ಳೆ ಸ್ಕ್ರೀನ್ ಕೌಂಟ್ನಲ್ಲಿ ಸಿನಿಮಾ ಓಡುವ ಚಾನ್ಸಸ್ ಕೂಡ ಇದೆ. ತೆಲುಗು ನಟ ನಾನಿ ಅವರ ಸರಿಪೋದ ಶನಿವಾರಂ ಎನ್ನುವ ಸಿನಿಮಾ ಇದೀಗ ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡ್ತಾ ಇದೆ. ಚಿತ್ರವು ಈಗಾಗಲೇ ಕರ್ನಾಟಕದಲ್ಲಿ ಒಂದೊಳ್ಳೆಯ ಗಳಿಕೆಯನ್ನೇ ಕಂಡಿದ್ದು, ಈ ಸಿನಿಮಾ ಆದ ಬಳಿಕ ನಾನಿ ಅವರ ಬರ್ತಾ ಇರುವ ಮುಂದಿನ ಸಿನಿಮಾದ ಅಧಿಕೃತವಾದ ಅನೌನ್ಸ್ಮೆಂಟ್ ನಡೆದಿದೆ. ಈಗಾಗಲೇ ತೆಲುಗಿನಲ್ಲಿ 2 ಹಿಟ್ ಸಿನಿಮಾಗಳನ್ನು ನೀಡಿರುವ ಹಿಟ್ ಎನ್ನುವ ಸಿನಿಮಾದ ಮೂರನೇ ಭಾಗವಾಗಿ ಈ ಸಿನಿಮಾ ಬರಲಿದ್ದು, ಈ ಸಿನಿಮಾವನ್ನು 2 ಸಿನಿಮಾಗಳನ್ನು ನಿರ್ದೇಶನ ಮಾಡಿರುವ ಶೈಲೇಶ್ ಎನ್ನುವವರೇ ನಿರ್ದೇಶನ ಮಾಡಲಿದ್ದಾರೆ. ಸಿನಿಮಾದ ಗ್ಲಿಮ್ಸ್ ವಿಡಿಯೋವನ್ನು ಸಿನಿಮಾ ತಂಡವು ಇದೀಗ ರಿಲೀಸ್ ಮಾಡಿ ಒಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಳ್ತಾ ಇದ್ದು, ಈ ಚಿತ್ರವು ಪಕ್ಕಾ ಮಾಸ್ ಆಕ್ಷನ್ ಎಂಟರ್ಟೈನ್ಮೆಂಟ್ ಸಿನಿಮಾ ಕೂಡ ಹೌದು. ಸಿನಿಮಾವನ್ನು 2025ರ ಮೇ 1ಕ್ಕೆ ಥಿಯೇಟರ್ಗೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಇದೀಗ ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡ ನಟ ಕೋಮಲ್ ಕುಮಾರ್ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಎಲಾ ಕುನ್ನಿ ಎನ್ನುವ ಸಿನಿಮಾದ ಚಿತ್ರೀಕರಣ ಇದೀಗ ಮುಕ್ತಾಯಗೊಂಡಿದೆ. ಈಗಾಗಲೇ ಸಿನಿಮಾವು ಪೋಸ್ಟರ್ಗಳಿಂದ, ಗ್ಲಿಮ್ಸ್ ವಿಡಿಯೋಗಳಿಂದ ಒಳ್ಳೆಯ ನಿರೀಕ್ಷೆಯನ್ನು ಕೂಡ ಪಡೆದುಕೊಂಡಿತ್ತು. ಈ ಚಿತ್ರ ಆದ ಬಳಿಕ ಕೋಮಲ್ ಅವರ ಮೊದಲಿಸಾಗಲಿರುವ ಚಿತ್ರ ಕೋಣ ಎನ್ನುವ ಸಿನಿಮಾದ ಟೀಸರನ್ನು ಸಿನಿಮಾ ತಂಡವು ಇವತ್ತು ಇದೀಗ ರಿಲೀಸ್ ಮಾಡಿದ್ದಾರೆ. ಕೋಣ ಸಿನಿಮಾದ ಟೀಸರ್ಗೂ ಕೂಡ ಇದೀಗ ಒಂದೊಳ್ಳೆಯ ರೆಸ್ಪಾನ್ಸನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಇನ್ನು ಇವತ್ತು ಕನ್ನಡದಿಂದ ರಿಲೀಸ್ ಆಗ್ತಾ ಇರುವ ಈ ಡೇ ಇನ್ ಡಾಲರ್ಸ್ಪೇಟೆ ಎನ್ನುವ ಸಿನಿಮಾದ ರಿಲೀಸ್ ಟ್ರೈಲರ್ ಅನ್ನು ಕೂಡ ಸಿನಿಮಾ ತಂಡವು ರಿಲೀಸ್ ಮಾಡಿದ್ರು. ಎರಡು ಟ್ರೈಲರ್ ಒಂದು ಒಳ್ಳೆಯ ರೆಸ್ಪಾನ್ಸನ್ನೇ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗಿದ್ದು, ಆದರೆ ದೊಡ್ಡ ಸ್ಕ್ರೀನ್ನಲ್ಲಿ ಮಾತ್ರ ಈ ಸಿನಿಮಾವು ಇವತ್ತು ಕರ್ನಾಟಕದಲ್ಲಿ ರಿಲೀಸ್ ಆಗ್ತಾ ಇಲ್ಲ. ಕಿಚ್ಚ ಸುದೀಪ್ ಅವರ ಮ್ಯಾಕ್ಸ್ ಎನ್ನುವ ಸಿನಿಮಾದ ರಿಲೀಸ್ ಡೇಟ್ನ ಅಧಿಕೃತವಾದ ಘೋಷಣೆ ಈ ಬರುವ ಸೆಪ್ಟೆಂಬರ್ 7ಕ್ಕೆ ನಡೀತಾ ಇದ್ದು, ಸಿನಿಮಾವು ಸೆಪ್ಟೆಂಬರ್ 27ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗುವುದಂತೂ ಬಹುತೇಕ ಪಕ್ಕಾ ಆಗಿದೆ. ಸಿನಿಮಾವು 5 ಭಾಷೆಗಳಲ್ಲಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ವಿಜಯ್ ಕಾರ್ತಿಕೇಯ ಅವರು ಈ ಸಿನಿಮಾವನ್ನು ನಿರ್ದೇಶನ ಮಾಡಿದ್ದಾರೆ. ಈಗಾಗಲೇ ಸಿನಿಮಾದ ಮೊದಲ ಹಾಡು ಒಂದು ದೊಡ್ಡ ಸದ್ದನ್ನೇ ಮಾಡುವಲ್ಲಿ ಸಫಲವಾಗಿದೆ. ಈ ಸಿನಿಮಾವು ಒಂದು ರಾತ್ರಿ ನಡೀತಾ ಇರುವ ಕತೆ ಎನ್ನುವುದು ಕೂಡ ಕನ್ಫರ್ಮ್. ಇನ್ನು ಹೊಸದಾಗಿ ತೆಲುಗಿನಿಂದ ಥಿಯೇಟರ್ಗೆ ರಿಲೀಸ್ ಆಗಿ ವರ್ಷದ ದೊಡ್ಡ ಫ್ಲಾಪ್ ಆಗಿ ಕಾಣಿಸಿಕೊಂಡಿದ್ದ ಚಿತ್ರವಾಗಿದೆ ಡಬಲ್ ಇಸ್ಮಾರ್ಟ್ ಎನ್ನುವ ಸಿನಿಮಾ. ರಾಮ್ ಪೋತಿನೇನಿ ಅಭಿನಯದ ಸಿನಿಮಾದಲ್ಲಿ ಸಂಜಯ್ ದತ್ ಪ್ರಮುಖ ವಿಲನ್ ಆಗಿ ಕೂಡ ನಟಿಸಿದ್ರು. ಖ್ಯಾತ ನಿರ್ದೇಶಕ ಪೂರಿ ಜಗನ್ನಾಥ್ ನಿರ್ದೇಶನದಲ್ಲಿ ಈ ಸಿನಿಮಾ ಬಂದಿತ್ತು. ಚಿತ್ರವು ಥಿಯೇಟರ್ಗಳಲ್ಲಿ ಅಟ್ಟರ್ ಫ್ಲಾಪ್ ಸಿನಿಮಾವಾಗಿ ಕಾಣಿಸಿಕೊಂಡಿದೆ. ಇದೀಗ ಈ ಚಿತ್ರವು ಕನ್ನಡ ಸೇರಿಸಿ ಅಮೆಜಾನ್ ಪ್ರೈಮ್ ವಿಡಿಯೋದಲ್ಲಿ OTT release ಕೂಡ ನಡೆಸಿದೆ.
ತಮಿಳು ನಟ ಸೂರ್ಯ ಅವರ ಹೊಸದಾಗಿ ತಯಾರಾಗ್ತಾ ಇರುವ ಅವರ ಕೆರಿಯರ್ನ 44ನೇ ಸಿನಿಮಾದ ಚಿತ್ರೀಕರಣ ಇದೀಗ ನಡೀತಾ ಇದೆ. ಸಿನಿಮಾದಲ್ಲಿ ಪೂಜಾ ಹೆಗ್ಡೆ ನಾಯಕಿ ನಟಿಯಾಗಿ ನಟಿಸ್ತಾ ಇದ್ದು, ಸಿನಿಮಾವನ್ನು ಕಾರ್ತಿಕ್ ಸುಬ್ಬರಾಜ್ ನಿರ್ದೇಶನ ಮಾಡ್ತಿದ್ದಾರೆ. ಈಗಾಗಲೇ ಸಿನಿಮಾದ ಟೀಸರ್ ಒಳ್ಳೆಯ ನಿರೀಕ್ಷೆಯನ್ನೇ ಪಡೆದುಕೊಂಡಿದೆ. ಮುಂದಿನ ವರ್ಷ ಈ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ಇದೀಗ ಈ ಸಿನಿಮಾದ OTT rights ಅನ್ನು ನೆಟ್ಫ್ಲಿಕ್ಸ್ ಒಳ್ಳೆಯ ಮೊತ್ತಕ್ಕೆ ಪಡೆದುಕೊಂಡಿದೆ. ಬರೋಬ್ಬರಿ 80 ಕೋಟಿ ಮೊತ್ತಕ್ಕೆ ಈ ಸಿನಿಮಾದ OTT rights ಅನ್ನು ಇದೀಗ ನೆಟ್ಫ್ಲಿಕ್ಸ್ ಪಡೆದುಕೊಂಡಿದೆ. ಧ್ರುವ ಸರ್ಜಾ ಅವರ ಮಾರ್ಟಿನ್ ಎನ್ನುವ ಸಿನಿಮಾವು ಅಕ್ಟೋಬರ್ 11ಕ್ಕೆ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇದ್ದು, ರಜನಿಕಾಂತ್ ಅವರ ವೇಟಯ್ಯಾನ್ ಎನ್ನುವ ಸಿನಿಮಾ ಕೂಡ ಆ ದಿವಸವೇ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಇದೀಗ ಅದರೊಂದಿಗೆ ಮತ್ತೊಂದು ಸಿನಿಮಾದ ರಿಲೀಸ್ ಡೇಟ್ ಅನ್ನು ಕೂಡ ಅಧಿಕೃತವಾಗಿ ಘೋಷಣೆಯಾಗಿದ್ದು, ಈ ಸಿನಿಮಾವು ಬಾಲಿವುಡ್ನಿಂದ ಬರಲಿದೆ. ಆಲಿಯಾ ಭಟ್ ಅಭಿನಯದ female oriented mass action entertainment cinema Jigra ಎನ್ನುವ ಸಿನಿಮಾವನ್ನು ಅಕ್ಟೋಬರ್ 11ಕ್ಕೆ ರಿಲೀಸ್ ಮಾಡುವುದಾಗಿ ಸಿನಿಮಾ ತಂಡವು ಪೋಸ್ಟರ್ ರಿಲೀಸ್ ಮಾಡುವ ಮೂಲಕ ಮತ್ತೊಮ್ಮೆ ಕನ್ಫರ್ಮ್ ಮಾಡಿದ್ದಾರೆ. ಸಿನಿಮಾದ ಹೆಚ್ಚಿನ ಅಪ್ಡೇಟ್ಸ್ ಮುಂದಿನ ದಿನಗಳಲ್ಲಿ ಸಿನಿಮಾ ತಂಡದ ಕಡೆಯಿಂದ ಬರ್ತಾ ಇದೆ. ಗೋಲ್ಡನ್ ಸ್ಟಾರ್ ಗಣೇಶ್ ಅವರ ಕೃಷ್ಣಂ ಪ್ರಣಯ ಸಖಿ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ದೊಡ್ಡ ಸದ್ದನ್ನೇ ಮಾಡಿ ಕಲೆಕ್ಷನ್ ಮಾಡಿ ಓಡ್ತಾ ಇರುವ ಬೆನ್ನಲ್ಲೇ ಇನ್ನು ಅವರು ಹೊಸದಾಗಿ ಬರ್ತಾ ಇರುವ ಸಿನಿಮಾದ ಫಸ್ಟ್ ಲುಕ್ ಪೋಸ್ಟರ್ ಅಂದರೆ ಟೀಸರ್ ಇವತ್ತು ರಿಲೀಸ್ ಆಗ್ತಾ ಇದೆ. ಈ ಸಿನಿಮಾದಲ್ಲಿ ರಮೇಶ್ ಅರವಿಂದ್ ಅವರು ಪ್ರಮುಖ ಪಾತ್ರದಲ್ಲಿ ನಟಿಸ್ತಾ ಇದ್ದು, ವಿಖ್ಯಾತ್ AR ಅವರು ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡ್ತಿದ್ದಾರೆ. ಸಿನಿಮಾದ ಮುಹೂರ್ತ ಕೂಡ ಇವತ್ತು ನಡೆದು ಚಿತ್ರೀಕರಣ ಕೂಡ ಆರಂಭವಾಗುವ ಚಾನ್ಸಸ್ಗಳಿವೆ. ತಮಿಳು ನಟ Thalapathy Vijay ಅವರ the goat ಎನ್ನುವ ಸಿನಿಮಾವು ಇದೀಗ ಥಿಯೇಟರ್ಗೆ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸನ್ನೇ ಫಸ್ಟ್ ಡೇ ಫಸ್ಟ್ ಶೋದಿಂದ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಅಷ್ಟು ದೊಡ್ಡ ಮಟ್ಟಿನ ರೆಸ್ಪಾನ್ಸ್ ಅಲ್ಲ, ಒಂದು ಅಬವ್ ಅವರೇಜ್ ರೆಸ್ಪಾನ್ಸ್ ಸಿನಿಮಾಕ್ಕೆ ಥಿಯೇಟರ್ಗಳಲ್ಲಿ ಇದೀಗ ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಮೊದಲ ದಿನ ಬೆಂಗಳೂರಿನಲ್ಲಿ 1333 ಶೋ ಎನ್ನುವ ಅತ್ಯಧಿಕ ಶೋನಲ್ಲಿ ಓಡಿದ್ದ ಚಿತ್ರವಾಗಿತ್ತು ಕಲ್ಕಿ ಎನ್ನುವ ಸಿನಿಮಾ. ಈ ಸಿನಿಮಾ ಆದ ಬಳಿಕ ಇದೀಗ ಗೋಟ್ ಎನ್ನುವ ಸಿನಿಮಾ ಹೊಸದೊಂದು ರೆಕಾರ್ಡನ್ನು ಬರೆದಿದ್ದು, 1300ರ ಸನಿಹ ಶೋನಲ್ಲಿ ಮೊದಲ ದಿನ the goat ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ಓಡಿದೆ. ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಪಡೆದುಕೊಳ್ತಾ ಇರುವುದರಿಂದ ಸಿನಿಮಾ ಒಳ್ಳೆಯ ಕಲೆಕ್ಷನನ್ನೇ ಇದೀಗ ವಿಶ್ವದಾದ್ಯಂತ ಬಾಕ್ಸ್ ಆಫೀಸಿನಿಂದ ಮಾಡಿದ್ದು, ಮೊದಲ ದಿನ ಈ ಸಿನಿಮಾವು 100 ಕೋಟಿ ಗಡಿಯನ್ನು ದಾಟಿರುವುದು ಕನ್ಫರ್ಮ್ ಆಗಿದೆ. ಎಕ್ಸಾಕ್ಟ್ ಆದ ಕಲೆಕ್ಷನ್ ರಿಪೋರ್ಟ್ ಬಂದಿಲ್ಲ, ಸಿನಿಮಾ ತಂಡವು ಅಧಿಕೃತವಾಗಿ ಘೋಷಣೆ ಮಾಡುವ ಚಾನ್ಸಸ್ಗಳು ಕೂಡ ಇದೆ. ಎಕ್ಸಾಕ್ಟ್ ಆದ ಅಪ್ಡೇಟ್ಸ್ ವಿಡಿಯೋ ಇವತ್ತು ರಾತ್ರಿಯ ವಿಡಿಯೋದಲ್ಲಿ ಬರ್ತಾ ಇದೆ. ಇನ್ನು ಈ ಸಿನಿಮಾವು ಈಗಾಗಲೇ ಕರ್ನಾಟಕ ಬಾಕ್ಸ್ ಆಫೀಸಿನಲ್ಲಿ 5 ಕೋಟಿಯ ಸನಿಹ ಅಡ್ವಾನ್ಸ್ ಬುಕ್ಕಿಂಗ್ ಅನ್ನು ಮೊದಲ ದಿನ ಕಲೆಕ್ಷನ್ ಮಾಡಿತ್ತು. ಅದಾದ ಬಳಿಕ ಸಿನಿಮಾಕ್ಕೆ ಒಳ್ಳೆಯ ರೆಸ್ಪಾನ್ಸ್ ಕೇಳಿ ಬಂದಿರುವುದರಿಂದ ಸಿನಿಮಾದ ಫಸ್ಟ್ ಡೇ ಫಸ್ಟ್ ಶೋ ಕೂಡ ಒಳ್ಳೆಯ ರೀತಿಯಲ್ಲೇ ಇತ್ತು. ತಮಿಳುನಾಡಿಗಿಂತಲೂ ಹೆಚ್ಚಿನ ಸ್ಕ್ರೀನ್ ಕೌಂಟ್ನಲ್ಲಿ ಕರ್ನಾಟಕದಲ್ಲಿ ಈ ಸಿನಿಮಾ ಓಡಿತ್ತು. ಆದ್ದರಿಂದಲೇ ಈ ಸಿನಿಮಾ ಮೊದಲ ದಿನ 10 ಕೋಟಿ ಪ್ಲಸ್ ಕಲೆಕ್ಷನ್ ಅನ್ನು ಕರ್ನಾಟಕದಲ್ಲಿ ಮಾಡಿರುವುದಂತೂ ಬಹುತೇಕ ಕನ್ಫರ್ಮ್. ಕರ್ನಾಟಕದ ಕಲೆಕ್ಷನ್ ಕುರಿತಾದ ಕನ್ಫರ್ಮೇಷನ್ ಕೂಡ ನಮ್ಮ ಚಾನೆಲ್ನಲ್ಲಿ ಇವತ್ತು ರಾತ್ರಿಯ ಅಪ್ಡೇಟ್ಸ್ ವಿಡಿಯೋದಲ್ಲಿ ಬರ್ತಾ ಇದೆ. ಅದಕ್ಕಾಗಿ ಈಗಾಗಲೇ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಗೋಟ್ ಎನ್ನುವ ಸಿನಿಮಾವನ್ನು ನೀವು ನೋಡಿದರೆ ಕಮೆಂಟ್ ಮಾಡಿ ತಿಳಿಸಿ ಸಿನಿಮಾವು ಯಾವ ರೀತಿ ಇದೆ ಎಂದು. ಸಿನಿಮಾದಲ್ಲಿ ಹಲವಾರು ಗೆಸ್ಟ್ ರೋಲ್ ಹಾಗೆಯೇ ಕ್ಯಾಮಿಯೋ ಅಪಿಯರೆನ್ಸ್ಗಳು ಕೂಡ ಇದೆ. ಇನ್ನು ಉಪೇಂದ್ರ ಅವರ ಉಪೇಂದ್ರ ಎನ್ನುವ ಸಿನಿಮಾವು ಇದೀಗ ರೀ ರಿಲೀಸ್ ಆಗಲು ಸಜ್ಜುಗೊಳ್ತಾ ಇದ್ದು, ಅಧಿಕೃತವಾದ ಡೇಟ್ ಕೂಡ ಇದೀಗ ಬಂದಿದೆ. ಈ ಬರುವ ಸೆಪ್ಟೆಂಬರ್ 18ಕ್ಕೆ ಉಪೇಂದ್ರ ಎನ್ನುವ ಸಿನಿಮಾವನ್ನು ರೀ ರಿಲೀಸ್ ಮಾಡುವುದಾಗಿ ಕನ್ಫರ್ಮ್ ಮಾಡಿದ್ದಾರೆ. ಈ ಸಿನಿಮಾ ಆದ ಬಳಿಕ ಉಪೇಂದ್ರ ನಿರ್ದೇಶನದ UI ಎನ್ನುವ ಸಿನಿಮಾವು ಅಕ್ಟೋಬರ್ ತಿಂಗಳಿನಲ್ಲಿ ಥಿಯೇಟರ್ಗೆ ರಿಲೀಸ್ ಆಗಲಿದೆ.
ಬನಾರಸ್ ಎನ್ನುವ ಸಿನಿಮಾ ಆದ ಬಳಿಕ ಜೈದ್ ಖಾನ್ ಅವರ ಮುಂದೆ ಬರ್ತಾ ಇರುವ ಕಲ್ಟ್ ಎನ್ನುವ ಸಿನಿಮಾದ ಚಿತ್ರೀಕರಣ ನಡೀತಾ ಇದ್ದು, ಸಿನಿಮಾವನ್ನು ಅನಿಲ್ ಕುಮಾರ್ ನಿರ್ದೇಶನ ಮಾಡಲಿದ್ದಾರೆ. ಈ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ರಚಿತಾ ರಾಮ್ ನಟಿಸಲಿದ್ದಾರೆ ಎನ್ನುವುದನ್ನು ಸಿನಿಮಾ ತಂಡವು ಅಧಿಕೃತವಾಗಿ ಕನ್ಫರ್ಮ್ ಮಾಡಿದ್ರು. ಇದೀಗ ಅದಾದ ಬಳಿಕ ಈ ಸಿನಿಮಾದಲ್ಲಿ ಮತ್ತೊಂದು ಪ್ರಮುಖ ಪಾತ್ರದಲ್ಲಿ ಉಪಾಧ್ಯಕ್ಷ ಖ್ಯಾತಿಯ ಮಲೈಕಾ ಅವರು ನಟಿಸಲಿದ್ದಾರೆ ಎನ್ನುವುದನ್ನು ಚಿತ್ರತಂಡವು ಇದೀಗ ಕನ್ಫರ್ಮ್ ಮಾಡಿದ್ದಾರೆ. ಕನ್ನಡದ ಹೊಸದೊಂದು ಸಿನಿಮಾದ ಟೈಟಲ್ ಹಾಗೆಯೇ ಫಸ್ಟ್ ಲುಕ್ ಪೋಸ್ಟರ್ ಇವತ್ತು ರಿಲೀಸ್ ಆಗಲಿದೆ. ಸಿನಿಮಾವನ್ನು VC Karthik ಎನ್ನುವವರು ನಿರ್ದೇಶನ ಮಾಡ್ತಾ ಇದ್ದು, ಈ ಸಿನಿಮಾವನ್ನು ನಮ್ಮ ಸಂಗೀತ ನಿರ್ದೇಶಕ ರವಿ ಬಸ್ರೂರ್ ಅವರು ನಿರ್ಮಾಣ ಮಾಡ್ತಿದ್ದಾರೆ. ಈ ಸಿನಿಮಾದ ಹೆಚ್ಚಿನ ಅಪ್ಡೇಟ್ ಕೂಡ ಇವತ್ತೇ ದೊರೆಯುವ ಚಾನ್ಸಸ್ಗಳಿವೆ. ಇನ್ನು ಜೂನಿಯರ್ NTR ಅವರ ಹೊಸದಾಗಿ ಥಿಯೇಟರ್ಗೆ ರಿಲೀಸ್ ಆಗ್ತಾ ಇರುವ ದೇವರ ಸಿನಿಮಾದ ಮೊದಲ ಭಾಗದ ಮೂರನೇ ಹಾಡು ಕೂಡ ಇದೀಗ ರಿಲೀಸ್ ಆಗಿ ಒಳ್ಳೆಯ ರೆಸ್ಪಾನ್ಸ್ ಅನ್ನು ಪಡೆದುಕೊಳ್ಳುವಲ್ಲಿ ಸಾಧ್ಯವಾಗ್ತಾ ಇದೆ. ಜಾಹ್ನವಿ ಕಪೂರ್, ಸೈಫ್ ಅಲಿ ಖಾನ್ ಸಿನಿಮಾದಲ್ಲಿ ಪ್ರಮುಖ ಪಾತ್ರದಲ್ಲಿ ನಟಿಸಿದ್ದಾರೆ. ಈಗಾಗಲೇ ಸಿನಿಮಾದ ಹಾಡುಗಳು ದೊಡ್ಡ ಮಟ್ಟಿನ ಸದ್ದನ್ನೇ ಮಾಡಿದ್ದು ಒಳ್ಳೆ ಪ್ರಮೋಷನ್ ಅನ್ನು ಕೂಡ ಕೊಟ್ಟಿದೆ. ಮುಂದೆ ಸಿನಿಮಾದ ಟ್ರೈಲರ್ ಅನ್ನು ರಿಲೀಸ್ ಮಾಡಲು ಚಿತ್ರತಂಡವು ಪ್ಲಾನ್ ಅನ್ನು ಮಾಡಿಕೊಳ್ಳುತ್ತಿದ್ದಾರೆ. ಕೊರಟಾಲ ಶಿವ ಅವರು ಈ ಸಿನಿಮಾವನ್ನು ನಿರ್ದೇಶನ ಕೂಡ ಮಾಡಿದ್ದಾರೆ. ಕನ್ನಡದಿಂದ ಹೊಸದಾಗಿ ಈ ಬರುವ ಸೆಪ್ಟೆಂಬರ್ 20ಕ್ಕೆ ಲಂಗೋಟಿ ಮ್ಯಾನ್ ಎನ್ನುವ ಚಿತ್ರವು ಥಿಯೇಟರ್ಗೆ ರಿಲೀಸ್ ಆಗಲಿದೆ. ಅದು ಅಲ್ಲದೆ ಕನ್ನಡದಿಂದ ಹೊಸದಾಗಿ ತಯಾರಾಗಿರುವ ಜಂಬೋ ಸರ್ಕಸ್ ಎನ್ನುವ ಸಿನಿಮಾದ ಒಫಿಷಿಯಲ್ ಟ್ರೈಲರ್ ಕೂಡ ಇದೀಗ ರಿಲೀಸ್ ಆಗಿದ್ದು, ಈ ಚಿತ್ರವು ಕೂಡ ಈ ತಿಂಗಳ ಥಿಯೇಟರ್ಗೆ ರಿಲೀಸ್ ಆಗಲಿದೆ. ದರ್ಶನ್ ಅವರ ಕರಿಯ ಎನ್ನುವ ಸಿನಿಮಾ ಕೂಡ ರೀ ರಿಲೀಸ್ ಆಗಿ ದೊಡ್ಡ ಕಲೆಕ್ಷನ್ ಅನ್ನೇ ಮಾಡ್ತಾ ಇದ್ದು, ಇದುವರೆಗೂ 1 ಕೋಟಿಯ ಸನಿಹ ಕರಿಯ ಎನ್ನುವ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ನಿಂದ ಕಲೆಕ್ಷನ್ ಮಾಡಿದೆ ಎನ್ನುವ ರಿಪೋರ್ಟ್ಸ್ಗಳು ಕೂಡ ಕೇಳಿ ಬರ್ತಾ ಇದ್ದು, ಈ ಕುರಿತು ಎಲ್ಲೂ ಕೂಡ ಚಿತ್ರತಂಡವು ವಿತರಕರು ಕನ್ಫರ್ಮ್ ಮಾಡಿಲ್ಲ. ಕರಿಯ ಎನ್ನುವ ಸಿನಿಮಾ ಆದ ಬಳಿಕ ಮುಂದೆ ಕಲಾಸಿಪಾಳ್ಯ ಎನ್ನುವ ದರ್ಶನ್ ಅವರ ಮತ್ತೊಂದು ಹಿಟ್ ಸಿನಿಮಾವು ಥಿಯೇಟರ್ಗಳಲ್ಲಿ ರೀ ರಿಲೀಸ್ ಆಗ್ತಾ ಇದ್ದು, ಕರಿಯ ಎನ್ನುವ ಚಿತ್ರಕ್ಕೆ ನಾಳೆಯಿಂದ ಇನ್ನೂ ಕೂಡ ಸ್ಕ್ರೀನ್ ಕೌಂಟ್ ಕರ್ನಾಟಕದಲ್ಲಿ ಹೆಚ್ಚಾಗಲಿದೆ ಎನ್ನುವುದನ್ನು ಈಗ ವಿತರಕರು ಹೇಳಿದ್ದಾರೆ. ಇವಿಷ್ಟು ಇಂದಿನ ಸಿನಿಮಾ ಸುದ್ದಿಗಳು. ಇಂತಹ ಸುದ್ದಿಗಳಿಗಾಗಿ ನಮ್ಮ ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್.